ರಾಜ್ಯದಲ್ಲಿ ಸಚಿವ ಸಂಪುಟ ಪುನರಚನೆ ಸರ್ಕಸ್ ಒಂದು ಕಡೆ ಶುರುವಾಗಿದೆ. ನವೆಂಬರ್ನಲ್ಲಿ ಸಂಪುಟ ಪುನರಚನೆ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ನವೆಂಬರ್ ಹದಿನಾಲ್ಕರಂದು ಬಿಹಾರದ ಚುನಾವಣೆಯ ಫಲಿತಾಂಶ ಹೊರಬೀಳುತ್ತೆ. ಅದಾದ ಮೇಲೆ ಬಹುಶಃ ಸಂಪುಟ ವಿಸ್ತರಣೆ ಆಗಬಹುದೇನೋ ಅಂತ. ಅದಕ್ಕಿಂತ ಮುಂಚೆ ಆದಾಗ ಒಂದಷ್ಟು ಜಗಳಗಳಾಗ್ತವೆ, ಗಲಾಟೆ ಆಗ್ತವೆ, ಗುಂಪುಗಾರಿಕೆ ಆಗುತ್ತೆ, ಲಾಬಿ ನಡೆಯುತ್ತೆ. ಇದೆಲ್ಲವೂ ಕೂಡ ಬಿಹಾರ ಚುನಾವಣೆ ಮೇಲೆ ಪರಿಣಾಮ ಬೀರಬಹುದು ಅಂತ. ಕೆಲವರಿಗೆ ಇದೀಗ ಸಂಪುಟದಿಂದ ಆಚೆ ಹಾಕಬಹುದು, ಹೊಸಬರಿಗೆ ಜಾಕ್ಪಾಟ್ ರೀತಿ ಸಿಗಬಹುದು ಸಂಪುಟದಲ್ಲಿ ಅವಕಾಶ. high command ಸೂಚನೆ ನಂತರವೇ ಡಿನ್ನರ್ ಸಭೆಯನ್ನು ಕರೆದಿರೋದು ಸಿ ಎಂ. ಅಂದರೆ ಸಂಪುಟ ವಿಸ್ತರಣೆ ಮಾಡಿ ಅಂತ ಹೇಳಿರಬಹುದು high command. ಆ ಕಾರಣಕ್ಕೆ ಒಂದು ಸಭೆಯನ್ನು, ಡಿನ್ನರ್ ನೆಪದಲ್ಲಿ ಒಂದು ಸಭೆಯನ್ನು ಕರೆದುಕೊಂಡು ಯಾರನ್ನ ಆಚೆ ಹಾಕೋದು, ಯಾರನ್ನ ಒಳಗಡೆ ತೆಗೆದುಕೊಳ್ಳೋದು, ಯಾರೆಲ್ಲ ರೆಡಿ ಇದ್ದೀರಿ, ನೀವು ಕೂಡ ಎರಡೂವರೆ ವರ್ಷಗಳ ಕಾಲ ಮಂತ್ರಿಗಿರಿ ಅನುಭವಿಸಿದ್ದೀರಿ, ಬೇರೆಯವ್ರಿಗೊಂದು ಅವಕಾಶವನ್ನು ಮಾಡಿಕೊಡಿ, ನೀವೇ ಇದ್ದುಬಿಟ್ರೆ ಹೇಗೆ ಅಂತ ಕನ್ವಿನ್ಸ್ ಕೂಡ ಮಾಡಬಹುದು, ಅಥವಾ ಆಗ್ರಹವನ್ನು ಮಾಡಬಹುದು, ಅಥವಾ ಪರಮಾಧಿಕಾರ ಬಳಸ್ಕೊಂಡು ಇಲ್ಲಪ್ಪ ನೀನು ಸಾಕು, ನೀನು ಮುಗೀತು, ಬೇರೆಯವ್ರಿಗೆ ಅವಕಾಶ ಕೊಡು ಅಂತ ಹೇಳಿ ಆಚೆ ಕೂಡ ಕಳಿಸಬಹುದು. ಸಭೆ ಹಿಂದೆ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಯತ್ನ ಕೂಡ ಇದೆ. ಅಂದರೆ ಖಂಡ ತುಂಡವಾಗಿ ಏಕಮಾರ್ದೋ ತುಕಡ ಆ ರೀತಿಯಲ್ಲಿ ಇದನ್ನು ಕಡ್ಡಿ ಮುರಿದಂತೆ ಮಾಡೋಕ್ಕಾಗಲ್ಲ. ಸಚಿವರು ಬೇಕಾಗ್ತಾರಲ್ಲ ಬೆಂಬಲಿಗರಾಗಿ, ಯಾರನ್ನೂ ಆಚೆ ಕಳಿಸ್ಬಿಟ್ಟ ತಕ್ಷಣ ಅವ್ರು ಬೇರೆ ಬಣ ಸೇರ್ಕೊಂಡ್ಬಿಟ್ರೆ, ಹಾಗಾಗಿ ಅಂಥವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು. ನಿನಗೆ ಮುಂದೆ ಇನ್ನೇನೋ ಒಂದು ಒಳ್ಳೇದು ಮಾಡ್ತೀನಿ ನಾನು, ಸೊ ಒಂದು ವರ್ಷ ಆದಮೇಲೆ ಮತ್ತೆ ನೀನು ಬೇಕಾದ್ರೆ ಮಿನಿಸ್ಟರ್ಗಿರಿಗೆ ತಗೋತೀನಿ, ನನ್ನ ಬಳಿ ಒಂದಷ್ಟು ಖಾತೆಗಳಿದೆ, ಅದರಲ್ಲಿ ಯಾವುದೋ ಒಂದು ಕೊಡ್ತೀನಿ, ಈ ಥರದ್ದು ಏನೋ ಒಂದು ಕನ್ವಿನ್ಸ್ ಮಾಡುವಂಥ ವಿಚಾರ ಕೂಡ ಇರಬಹುದು. ಹಾಗಾಗಿ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಯತ್ನ ಕೂಡ ಇರಬಹುದು. ಸಂಪುಟದಿಂದ ಯಾರೆಲ್ಲ ಆಚೆ ಹೋಗ್ತಾರೋ ಅಂಥವರನ್ನು ಮನವೊಲಿಕೆ ಯತ್ನ ಕೂಡ ನಡೆಯಬಹುದು. ಪಕ್ಷದ ಹಿತದೃಷ್ಟಿಯಿಂದ ತ್ಯಾಗ ಮಾಡಬೇಕು ಅಂತೇಳಿ ಸಚಿವರಿಗೆ ಸುಳಿವನ್ನು ಕೂಡ ಸಿ ಎಂ ಕೊಡಬಹುದು. high command ನಿಂದ ಬಂದಂಥ ಸಂದೇಶವನ್ನು ಮುಖ್ಯಮಂತ್ರಿಗಳು ತಲುಪಿಸಲಿದ್ದಾರೆ ಇವರೆಲ್ಲರಿಗೂ ಕೂಡ. ಈಗಾಗಲೇ ಕೆಲವರಿಗೆ ತಮ್ಮನ್ನು ಕೈ ಬಿಟ್ಟು ಬಿಡ್ತಾರೆ ಕ್ಯಾಬಿನೆಟ್ಟಿಂದ ಅಂತ ಹೇಳಿ ಮನದಟ್ಟು ಕೂಡ ಆಗಿಬಿಟ್ಟಿದೆ. ಹೀಗಾಗಿ ಸಿ ಎಂ ಏನೇ ನಿರ್ಧಾರ ತೆಗೆದುಕೊಂಡರೂ ಕೂಡ ನಮಗದು ಓಕೆ, ನಮಗದಕ್ಕೆ ಒಪ್ಪಿಗೆ ಇದೆ ಅಂತ ಹೇಳಿ ಕೆಲವರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇನ್ನೂ ಕೆಲವರು ಕೈ ಬಿಡಬಹುದೆಂಬ ಆತಂಕದಿಂದ ಭರ್ಜರಿಯಾಗಿ ಲಾಬಿಯನ್ನು ಮಾಡ್ತಾ ಇದ್ದಾರೆ. ಕೆಲವರು ಆಯ್ತಪ್ಪ ನಾವು ಅನುಭವಿಸಿದ್ದೀವಿ ಸಚಿವಗಿರಿಯನ್ನು, ಬಿಟ್ಟು ಬಿಡಕ್ಕೆ ರೆಡಿ ಇರಬಹುದು. ಇನ್ನು ಕೆಲವರಿಗೆ ಆತಂಕ ಇದೆ, ಅವರು ನಾನು ಬಡಪಟ್ಟಿಗೆ ನಾನು ಬಗ್ಗುವಂಥವನಲ್ಲ, ಲಾಬಿ ಕೂಡ ಶುರು ಮಾಡಿದ್ರು. ಖರ್ಗೆ, ವೇಣುಗೋಪಾಲ್ ಸಿ ಎಂ ಮೇಲೆ ಒತ್ತಡ ತರುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಸಂಪುಟಕ್ಕೆ ಅವಕಾಶ ಸಿಗುವಂಥ ನಿರೀಕ್ಷೆ ಇರುವವರಿಂದಲೂ ಕೂಡ ಒತ್ತಡ ಇದೆ. C M D C M Kharge ಬಳಿಯಲ್ಲಿ ತಮ್ಗೆ ಅವಕಾಶ ಕೊಡಬೇಕು ಅಂತೇಳಿ ಒತ್ತಡವನ್ನು ಹಾಕ್ತಾ ಇದ್ದಾರೆ.